ಸೂರವಿಗೆ ಬಂದು ನಾ
ಹಲೋ
ಬೀರಣಗ ಸ್ಮರಸಿ ಶುದ್ಧ ಭಾವದಿಂದ ನಾಹಂಬಲಸಿ. ದಿನ ನಿತ್ಯ ನಿಮ್ಮ ನಾಮ
ಹೌದು ಹೌದು.
ಸ್ಮರಣೆ ಮಾಡತೇನೆ ಭಾರಪ್ಪ ಹಂಬಲಸಿ.
ಸೋರವಿಗೆ ಬಂದನ ಬೇರಣಗನ ಬಸೆ ಸೋದ ಭಾವದಿಂದ ನಾಂಬಲಸೆ. ನಿನ್ನ ನಾಮ ಸ್ಮರಣೆ ಮಾಡತೇನೆ ಬಾರ ಬಾಂಬಲಸೆ.
ಸೂರವಿಗೆ
ಬಂದು ನಾ
ಬೀರಣಗ ಸ್ಮರಸೆ ಶುದ್ಧ ಭಾವದಿಂದ
ಹಂಬಲಸೆ.
ದಿನನಿತ್ಯ ನಿಮ್ಮ ನಾಮ ಸ್ಮರಣೆ
ಮಾಡತೀನಿ
ಬೆಳಸಪ್ಪ ಬೆಂಬಲಸೆ.
ಸೋರವಿಗೆ ಬಂದನ ಬೀರಣಗ ನಮಸೆ ಸೋತ ಭಾವದಿಂದ ನಾಂಬಲಸೆ. ದಿನ ನಿತ್ಯ ನಿನ್ನ ನಾಮ ಸ್ಮರಣೆ ಮಾಡತೇನೆ ಬಾರಪ್ಪ ಬಲಸೆ.
ಏ ಚಂದನಗಿರಿಯಲ್ಲಿ ಬಂದಿದ್ದಿ ಜನ ಸೂರಮ್ಮ ದೇವಿಗೆ
ಆಯ್ತು ಬಾಳ ಖುಷಿ.
ಭೂಲೋಕದಲ್ಲಿ ಅವತಾರ ಪುರುಷ
ಹುಟ್ಟಿ ಬಂದ
ಕೇಳರಿ ಕಂಗೊಳಸಿ.
ಸೋರವೆಗೆ ಬಂದನ ಬೇರಣಗ ಸಾರತೆ ಸೋತ ಭಾವದಿಂದ ನಾಂಬಲತೆ ದೇನ ನಿತ್ಯ ಮಾನವ ಸ್ಮರಣೆ ಮಾಡತೇನೆ ಬಾರಪ್ಪ ಬಲಸೆ.
ಚಂದನಗಿರಿಯಲ್ಲಿ ಬಂದಿದ್ದೆ ಜನ ಸೂರಮ್ಮ ದೇವಿ
ಆಯ್ತು ಬಾಳ ಖುಷಿ.
ಭೂಲೋಕದಲ್ಲಿ ಅವತಾರ ಪುರುಷ
ಹುಟ್ಟಿ ಬಂದ
ಆಯ್ತರ ಅಮಾವಾಸ್ಯೆ.
ಸೋರವೆಗೆ ಬಂದನ ಬೇರಣಗ ದ್ವಾರತೆ ಸೋತ ಭಾವದಿಂದ ನಾಂಬಲತೆ ದೇನ ನಿತ್ಯ ನಿನ್ನ ನಾಮ ಸ್ಮರಣೆ ಮಾಡತೇನೆ ಬಾರಪ್ಪ ಬೆಂಬಲತೆ.
ಕಳವಿ ನಾರಾಯಣ ಬಾಳಿದ್ದ ಹೇಸಿ ಭವಿಷ್ಯ ಹೇಳುತ್ತ ಹೊಂಟ ಮನೆ ಮುಂದ
ಗೌಡ ಹಯಸೆ.
ಸೂರಮನ ಮಾತು ಕೇಳಿ ಜ್ಯೋತಿಷರನ ಕರೆದಾಳ ಕೈಯಾಗಿನ ದಾಸಿ.
ಸೋರವೆಗೆ ಬಂದನ ಬೇರಣಗ ನರಸೆ ಸೋತ ಭಾವದಿಂದ ಬಲಸೆ ದೇನ ನಿತ್ಯ ನಿನ್ನ ನಾಮ ಸ್ಮರಣೆ ಮಾಡತೇನೆ ಬಾರಪ್ಪ ಬಲತೆ.
ಏ ನಾರಾಯಣ ಗೌಡ ಸೂಲಗಿತ್ತರಿ ಕಳಸಿ ಕೂಸಿನ
ಕೊಲ್ಲೋದಕ್ಕ ಕಳ್ಸ್ಯಾನ ಅಂತ ಹೇಸಿ
ಸೂಲಗಿತ್ತಿ ಸೊಪ್ಪವಗ
ನಡ ಹಿಡಿ ನಾಗವಗ
ಒತ್ತನ ಜಾಡಸಿ.
ಗುರುವಿಗೆ ಬಂದನ ಬೀರಣ್ಗನ ಮತೆ ಸೋತ ಭಾವದಿಂದ ನಾಂಬಲತೆ ದಿನನಿತ್ಯ ನಿನ್ನ ನಾಮ ಸ್ಮರಣೆ ಮಾಡತೇನೆ ಬಾರಪ್ಪ ಬೆಂಬಲತೆ.
ಏ ನಾರಾಯಣ ಗೌಡ ಸೂಲಗಿತ್ತರಿ ಕಳಸಿ ಕೂಸಿನ
ಕೊಲ್ಲುದಕ್ಕ ಕಳ್ಸ್ಯಾನ ಅಂತ ಹೇಸಿ
ಸೂಲಗಿತ್ತಿ ಸೊಪ್ಪವಗ ನಡ ಹಿಡಿ ನಾಗವಗ ಒತ್ತನ ಜಾಡಸಿ.
ಗುರುವಿಗೆ ಬಂದನ ಬೇರಣ್ಗ ದೊರತೆ ಸೋತ ಭಾವದಿಂದ ನಾಂಬಲತೆ ದಿನನಿತ್ಯ ನಿನ್ನ ನಾಮ ಸ್ಮರಣೆ ಮಾಡತೇನೆ ಬಾರಪ್ಪ ಬಲತೆ.
ಏ ಕಳವಿ ನಾರಾಯಣ ಗೌಡ
ಬಾಳಿದ್ದ ಹೇಸಿ
ಭವಿಷ್ಯ ಹೇಳುತ್ತ ಹೊಂಟ
ಮನೆ ಮುಂದ ಹೈಸಿ
ಸೂರಮನ ಮಾತು ಕೇಳಿ ಜ್ಯೋತಿ ಶರಣ ಕರೆದಾಳ ಕೈಯಾಗಿನ ದಾಸಿ.
ಗುರುವಿಗೆ ಬಂದನ ಬೀರಣ್ಗನ ಮತೆ ಸೋತ ಭಾವದಿಂದ ನಾಂಬಲತೆ ದಿನನಿತ್ಯ ನಿನ್ನ ನಾಮ ಸ್ಮರಣೆ ಮಾಡತೇನೆ ಬಾರಪ್ಪ ಬಲತೆ.
ಏ ಸೂರಮ್ಮ ದೇವಿ
ನೋಡಲಿಲ್ಲ ಸೋಸೆ
ಮರಿಗ್ ಹಾಕಿ ಗೌಡ ಮಾಡ್ಯಾನ ನಿನ್ನ ಕೂಸಿನಿಂದ ಊರಿಗೆಲ್ಲ ಕೇಡಾದ ಆಗದು ಬಹಳ ನಾಸಿ.
ಪಾಸಿ
ಗುರುವಿಗೆ ಬಂದನ ಬೇರಣ್ಗನ ಮತೆ ಸೋತ ಭಾವದಿಂದ ನಾಂಬಲತೆ ದಿನನಿತ್ಯ ನಿನ್ನ ನಾಮ ಸ್ಮರಣೆ ಮಾಡತೇನೆ ಬಾರಪ್ಪ ಬೆಂಬಲತೆ.
ಏ ಸೂರಮ್ಮ ದೇವಿ
ನೋಡಲಿಲ್ಲ ಸೋಸೆ
ಮರಿಗ್ ಹಾಕಿ ಗೌಡ ಮಾಡ್ಯಾನ ಪಾಸಿ ನಿನ್ನ ಕೂಸಿನಿಂದ ಊರಿಗೆಲ್ಲ ಕೇಡಾದ ಆಗುದು ಬಹಳ ನಾಸಿ.
ಗುರುವಿಗೆ ಬಂದನ ಬೀರಣ್ಗನ ಮತೆ ಸೋತ ಭಾವದಿಂದ ನಾಂಬಲತೆ ದಿನನಿತ್ಯ ನಿಮ್ಮ ನಾಮ ಸ್ಮರಣೆ ಮಾಡತೆ ಬಾರಪ್ಪ ಬಲತೆ.
ಏ ಮಿಕ್ಕಿದ ದೈತರ್ನ ದಿಕ್ಕ ತಪ್ಪಿಸಿ
ಹೊಂಡ ತೈತ ರುಂಡ ಅಗ್ನಿ ಕಾತರಿಸಿ
ಎಟ್ಟ ಕಲುವುದಾಗ ಕರೆ ದೇವರನ್ನು ನಾಮಾದ್ರ ಮರುಳಸಿ.
ಗುರುವಿಗೆ ಬಂದನ ಬೀರಣ್ಗನ ಮತೆ ಸೋತ ಭಾವದಿಂದ ನಾಂಬಲತೆ ದಿನನಿತ್ಯ ನಿನ್ನ ನಾಮ ಸ್ಮರಣೆ ಮಾಡತೆ
ಏ ಮಿಕ್ಕಿದ ದೈತರ್ನ ದಿಕ್ಕ ಪುಂಡ ದೈತರುಂಡವಧಿಕ ಕೆಟ್ಟ ಕಲಿಯುಗದಾಗ ಕರೆಯ ದೇವರೆಂದು ನಾಮಾದ್ರ ಮರುಳಸಿ.
ತಪ್ಪಿಸಿ ತರಿಸಿ
ಅರವಗೆ ಬಂದನ ಬೇರಣ್ಗನ ಮತೆ ಸೋತ ಭಾವದಿಂದ ಬಲತೆ
ಹೋ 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 ಹೋ.
ಬಾರತನೆ ಬಾರ ಬಲತೆ.
ಏ ಅಫ್ಜಲಪುರನಂದು ಒಳ್ಳೆ ಹೆಸರ ಗಳಿಸಿ
ಭಾವರ್ಸಿದ್ದ ನೆಲದಾನ ಅವತಾರ ದರಸಿ
ಸರ್ವೇದಾರ ಪಿಸರಾಗಿ ಹಿಟ್ಟ ಜಕಣ ಮಾಸ್ತರ್ ಪದ್ಯವನ್ನು ರಚಿಸಿ.
ರಚಿಸಿ.
ಅಜ್ಜಾನ ಬರನಾದ ಒಳ್ಳೆಯ ಗಳತೆ ಭಗವಂತ ನೆನೆದ ಅವತಾರದ ರಚೆ ಕರೆದರ ಬಸರಾಗ ಎಟ್ಟಾದ ಕಲ ಮಾತ್ರ ಪದ್ಯವನ್ನು ರಚಿಸೆ.
ಏ ಅಫ್ಜಲಪುರನಂದು ಒಳ್ಳೆ ಹೆಸರ ಗಳಿಸಿ
ಭಾವರ್ಸಿದ್ದ ನೆಲದಾನ ಅವತಾರ ದರಸಿ
ಸರ್ವೇದಾರ ಪಿಸರಾಗಿ ಹಿಟ್ಟ ಜಕಣ ಮಾಸ್ತರ್ ಪದ್ಯವನ್ನು ರಚಿಸಿ.
ದರವಗೆ ಬಂದನ ಬೇರಣ್ಗನ ಮತೆ ಸೋತ ಭಾವದಿಂದ ಬಲತೆ ಜನನಿತ್ಯ ನಮ್ಮ ನಮಸ್ಮರಣೆ ಮಾಡತೆ ಬಾರ ಬಲತೆ.
ಅಲ್ಲಿ ಹಿಂದಕ್ಕೆ ಸರದ ಮುಂದಕ್ಕೆ ಗುದ್ದುವಂತ ಶಕ್ತಿ ಐತಿ.
ಐತಿ ಐತಿ.
ನಾವು ಸಾಕಿರ್ತಕ್ಕಂಥ ಟಗರಿನಲ್ಲಿ ಹಿಂದಕ್ಕೆ ಸರದ ಮುಂದಕ್ಕೆ ಗುದ್ದುವಂತ ಶಕ್ತಿ ಐತಿ.
ಹಲೋ. ಹಾ.
ಆ ಟಗರು ಸಾಕದವ್ರ ಬಲ್ಯಾಕ ಹಾಲಿನಂತ ಗುಣ ಐತಿ.
ಹೌದಾ?
ಇಲ್ಲೇನ ಕೂಗು ಹೊಡಿತಾರಲ್ಲ ಅಣ್ಣತಮ್ಮರ, ಇವರು ಹೃದಯದೊಳಗ ಸಂಗೊಳ್ಳಿ ರಾಯಣ್ಣನ ಭಕ್ತಿ ಐತಿ ಅಮರಣ್ಣ.
ಹಾ.
ಬಹಳ ಸಂತೋಷ ಅನಿಸ್ತು.
ಹಾ.
ಈ ಸ್ಟೇಜ್ ಮೇಲೆ ಇದು ಸಾಮಾನ್ಯ ಸ್ಟೇಜ್ ಅಲ್ಲ, ಮದಗೊಂಡ ಅಪ್ಪಾಜಿಯವರು ಹಾಡಿರ್ತಕ್ಕಂಥ ಸ್ಟೇಜ್ ಐತಿ.
ಇದು ಹೆಂಗಪ್ಪ ಸ್ಟೇಜ? ಹೌದು.
ಈ ಸ್ಟೇಜಿನ ಮೇಲೆ ಅಶಬ್ದಗಳನ್ನು ಬಳಸಬಾರ್ದು.
ಬಳಸಬಾರದು.
ಆ ಭಾಳ ಕಲಾವಂತರು ಹಾಡೋರು ಅದಾರ.
ಅದಾರು.
ಎಲ್ಲರಿಗೆ ಒಂದೊಂದು ಪಾಳೆ ಹೋಗಬೇಕು, ಎಲ್ಲರೂ ಸೇವಾ ಸಲ್ಲಿಸಬೇಕಂತ ಹೇಳಿ ಈಗಾಗಲೇ ನಮ್ಮ ಕಮಿಟಿಯವರು ಮಾಸ್ತರ್ ಅವ್ರು ಹೇಳ್ಯಾರ.
ಹೌದು. ಕಮಿಟಿಯವರು ಹೇಳ್ಯಾರಲ್ರಿ.
ಭಾಳ ಸಂತೋಷ ಅನ್ನಿಸ್ತು. ಇರಲಿ
ಇರ್ಲಿ.
ಆ ಚುಟ್ಕಿ ಮಾತಾಡಕ್ಕೆ ಹಿಂದೆ ಬರ್ತಾರೆ ಅವರು.
ಹಾ.
ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ,
ಬಂದು ಬಂದು ಸಮರ್ಪಿಸಿ,
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಅರಿತು 700 ವರ್ಷ ಅರಿಯದೆ 700 ವರ್ಷ ಜಗತ್ತನ ಸಂಚಾರಗೈದು ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂಥ ಭವಿಷ್ಯವಾಣಿಯನ್ನು ನುಡಿದಿರ್ತಕ್ಕಂಥವ್ರು ರೇವಣ ಸಿದ್ದೇಶ್ವರರನ್ನು ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಬಂದು ಗೈದು ಯಾರೀಪ ಇವರು? ಆಹ್ವಾನಿಸಿಕೊಂಡು
ರೇವಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರೀಪ?
ಸೂರಮದೇವಿಯ ಸುತ ಬರಮದೇವರ ಕಂದ ಕಳವಿ ನಾರಾಯಣಗೌಡರಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸಿ
ಹೌದು ಹೌದು. ತಮ್ಮನಾಗಿ ಗೈದು ಗೈದು ಯಾರ್ರಿಪ್ಪ ನಮ್ಮಪ್ಪ? ಸಮರ್ಪಿಸಿ.
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರ್ರಿ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ
ಹಾ, ಜತ್ತಿ ನಾರಾಯಣಪುರ ಅನಿಸಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರ್ರಿಪ್ಪ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಉಳಸಿ ಹುಲಜಂತಿ ಎನಸಿ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗೆ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು ಮಹಿಮಾ ಪುರುಷನು, ಸಿದ್ಧಿ ಪುರುಷನು, ಪವಾಡ ಪುರುಷನು, ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ ಅದೇ ರೀತಿ ಮಾಳಿಂಗರನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು ರೆಬ್ಬರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸೋಮುತ್ಯ, ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ, ಇವರಿಗೆ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ ಅದೇ ರೀತಿ ಈ ಜಾತ್ರೆಗೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು
ಅನಸಿ ಅನಸಿ ಇವ್ರು ಯಾರ್ರಿ? ಹೌದು, ಸಮರ್ಪಿಸಿ. ಇವ್ರು ಯಾರ್ರಿ? ಸೋಮುತ್ಯ, ಸಮರ್ಪಿಸಿ. ಹಾ, ಇವ್ರು ಯಾರ್ರಿಪ್ಪ?
ನಾಡಗೌಡ ಅಮೋಘ ಸಿದ್ಧ, ದೇಸಾಯಿ ಅಮೋಘ ಸಿದ್ದೇಶ್ವರ, ಸಾಧು ಅಮೋಘ ಸಿದ್ದೇಶ್ವರ, ಋಷಿ ಅಮೋಘ ಸಿದ್ದೇಶ್ವರ,
ಹಾ, ಹೌದು ಹೌದು,
ಯೋಗಿನಾಥ ಅಮೋಘ ಸಿದ್ದೇಶ್ವರ.
ಹೌದು.
ಈ ಜಾತ್ರೆಗೆ ಕಾರಣೀಕರ್ತನಾಗಿರ್ತಕ್ಕಂಥ ಅಮೋಘ ಸಿದ್ದೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸಿ ಅದಕ್ಕೆ ಮರಣ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನಪ್ಪ ಅಮೋಘ ಸಿದ್ದೇಶ್ವರನ ಜಾತ್ರೆ ಬಹಳ ವಿಜೃಂಭಣೆಯಿಂದ ಸಾಗಿ ಹೊಂಟಾದ.
ಸಮರ್ಪಿಸಿ. ಏನಾಯ್ತ್ರಿಪ್ಪ ಮಾತಾ? ಹೌದು ಹೌದು, ಏನ್ ಮಾಡ್ಯಾರು? ಹೊಂಟಾದ.
ಈಗಾಗಲೇ ಕಮಿಟಿಯವ್ರು ಹೇಳ್ಯಾರ, ಮಾತುಗಳನ್ನ ಭಾಳ ಹೇಳ್ಬೇಡ್ರಿ ಅಂತ ಹೇಳ್ಯಾರ ಅವರು.
ಹೌದು ಹೌದು ಹೌದು, ಇರ್ಲಿ.
ಅದಕ್ಕೆ ಇರ್ಲಿ ಇನ್ನೂ ಒಂದು ಮಾತು ಹೆಂಗಂತ ಕೇಳಿದ್ರ, ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹೆಂಗ್ರಿ? ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹಾ,
ಈ ಕರ್ನಾಟಕ ರಾಜ್ಯದೊಳಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳೇ ಜಾಸ್ತಿ ಅಮರಣ್ಣ. ಸಂಗೊಳ್ಳಿ ರಾಯಣ್ಣ ಅಂದ್ರೆ ಸಾಮಾನ್ಯ ಅಲ್ಲ.
ಇದು ಹೆಂಗ್ರಿ?
ತನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ, ಜಾತಿಗಟ್ಟೆ ಸೀಮಿತ ಅಲ್ಲ.
ಹಾ,
ಕಿತ್ತೂರು ಸಂಸ್ಥಾನ ಮ್ಯಾಗ ಕೆಟ್ಟ ಬ್ರಿಟಿಷರ ಕಣ್ಣು ಬಿದ್ದಿತ್ತು, ಕಣ್ಣು ಬಿದ್ದಿತ್ತು.
ಬಿದ್ದಿತ್ತು.
ಕಿತ್ತೂರು ಸಂಸ್ಥಾನದ ಮ್ಯಾಗ ಕಣ್ಣು ಬಿದ್ದ ಕಾಲಕ್ಕ ಬ್ರಿಟಿಷರಿಗೆ ಮತ್ತು ಸಂಸ್ಥಾನದವರಿಗೆ ಯುದ್ಧ ಆಯ್ತು.
ಹಾ, ಹೌದು,
ಯುದ್ಧದಾಗ ನಮ್ಮವರು ಸೋತ್ರು.
ಸೋತ್ರು.
ಸೋತ್ರು. ಚೆನ್ನಮ್ಮ ತಾಯಿಗೆ ಹಿಡಿದು ಶರ್ಮನಿ ಒಳಗೆ ಹಾಕಿದ್ರು.
ಹಾ,
ಸಂಗೊಳ್ಳಿ ರಾಯಣ್ಣ ಸಾಧನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ.
ಬೆಟ್ಟಿ ಕೊಟ್ಟು ಬರ್ತಿದ್ದ.
ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದು.
ಆ ಒಂದು ದಿವಸ ಏನೈತೆ ಅಂತ ಕೇಳಿದ್ರ, ಅವನು ಬರ್ಲಾಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಏನಾಯ್ತ್ರಿ? ಹೌದು.
ಸಂಗೊಳ್ಳಿ ರಾಯಣ್ಣ ಊರೂರು ತಿರ್ಗಾಡಕತ್ತ, ಮನೆ ಮನೆ ತಿರ್ಗಾಡಕತ್ತ.
ಹೌದು.
ಯಾರು ರಾಗಿ ತಂದು ಕೊಡ್ತಿದ್ರು, ಜ್ವಾಳ ಪಲ್ಯ ಕಂಬಳಿ ತಂದು ಕೊಡ್ತಿದ್ರು.
ಹೌದು.
ರಾಯಣ್ಣ ಸಂತೋಷದಿಂದ ತಗೊಂಡು ಒಯ್ದು ಸೈನಿಕರಿಗೆ ಕೊಡ್ತಿದ್ರು. ಸೈನಿಕರಿಗೆ ಸಂತೋಷ ಆಗ್ತಿತ್ತು.
ಆಕಿತ್ತು.
ಒಂದು ದಿವಸ ಒಬ್ಬರು ಮನೆ ಮುಂದೆ ಹೋಗಿ ರಾಯಣ್ಣ ನಿತ್ತ ಒಬ್ಬಕ್ಕೆ ತಾಯಿ ಕುಂಟ ಮಗನಿಗೆ ತಂದು ಕೊಟ್ಟಳು.
ಹಾ. ಹೌದು.
ಯಾವ ಮಗನಿಗೆ?
ಕುಂಟು ಮಗನಿಗೆ.
ಕುಂಟ ಮಗನಿಗೆ ತಂದು ಕೊಟ್ಟು ಕೊಳ್ಳೇನೆ ರಾಯಣ್ಣ ತಾನ.
ಏನತ್ತ?
ಯವ್ವ, ನಾ ಎಂಥ ಪರಿಸ್ಥಿತಿ ಒಳಗದಿನ ಅನ್ನೋದು ನಿನಗೆ ಗೊತ್ತೈತಿ.
ಹಾ. ಗೊತ್ತೈತಿ.
ಇಂಥ ಪರಿಸ್ಥಿತಿ ಒಳಗ ನಿನ್ನ ಕುಂಟ ಮಗನಿಗೆ ತಂದು ನನ್ನ ಕೈಯಾಗ ಕೊಡ್ಲಕತ್ತಿದ್ದಿಲ್ಲ ತಾಯಿ, ಇಂಥ ಮಗನಿಗೆ ತಗೊಂಡ ನಾ ಹೆಂಗ ತಿರ್ಗಾಳ ಅಂದ್ರ ರಾಯಣ್ಣ.
ಹಾ. ಹೌದು.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ಏ ರಾಯಣ್ಣ, ನನ್ನ ಕುಂಟ ಮಗನಿಗೆ ನಿನಗೆ ಹೊತ್ಕೊಂಡು ತಿರ್ಗಾಳಕ ಕೊಟ್ಟಿಲ್ಲೋ, ನಾ ಯಾಕ ಕೊಟ್ಟಿನ ಅಂತ ಕೇಳಿದ್ರ, ಕೆಟ್ಟ ಬ್ರಿಟಿಷರ ಕಣ್ಣು ನಿನ್ನ ಮ್ಯಾಲ ಐತಿ.
ಏನ್ ಹೇಳ್ತಾಳು? ಹಾ. ಹೌದು. ಹಾ. ಹೌದು.
ಮುಂದ ಒಂದು ದಿವಸ ನಿನ್ನ ಸೈನ್ಯ ಬಲ ಆಗ್ತದ.
ಆತದ.
ಆ ಸೈನಿಕರಿಗೆ ಕರ್ಕೊಂಡು ಕೆಟ್ಟ ಬ್ರಿಟಿಷರ ಮ್ಯಾಗ ವಿದ್ಯುಕ್ ಹೋಗಿರ್ತಿ. ಹೋದಾಗ ಬ್ರಿಟಿಷರ ಬಲಕ್ಕ ಬಂದೂಕ್ ಅದಾವ.
ಹೌದು, ಅದಾವು.
ಏನದಾವ?
ಬಂದೂಕ ಸಾಮಾನಿಗಳದಾವು.
ಸಾಮಾನ್ಯಗಳದಾವ ರಾಯಣ್ಣ.
ಹಾ.
ನೀ ಮರವಿಗೆ ಬಿದ್ದು ವಿದ್ದು ಮಾಡುವಂತ ಸಮಯದೊಳಗ ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರಂದ್ರ ಆ ಗುಂಡು ನಿನಗ್ ಬೀಳಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕತ್ತೀನಿ ಅಂದಳ ತಾಯಿ.
ಎಂತ ಅಭಿಮಾನ ರೀ ತಾಯಿದು.
ಹೌದು.
ಎಂತ ಅಭಿಮಾನ ಇರಬೇಕು
ಹಾ.
ಹೌದಾ?
ಕರೆ. ಅದಕ್ಕೆ ಇರಲಿ, ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ನಾವು ಹಾಡದ ಕೂಡಲೇ ನಮ್ಮ ಗುರ್ಲಿಂಗ್ ಮಾಸ್ತರ್ ಅವ್ರು ಹಾಡೋರು ಅದಾರ.
ಇರ್ಲಿ. ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಸಾವಿರ ಮೇಲಿನ ಸರ್ದಾರ್ ಆಗಿರ್ತಕ್ಕಂಥ ಗುರ್ಲಿಂಗ್ ಮಾಸ್ತರ್ ಅವ್ರಿಗೆ ಪಾಳಿ ಹೋಗ್ತದ.
ಅದಾರು. ಹೌದು. ಹಾಡಿ.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಓಕೆ. ಕಾಂತ.